ನಮಸ್ತೆ, ಆ, ತಾವು ತಮ್ಮ ಹೆಸರು?
ನಮಸ್ತೆ. ಹರೀಶ್ ಮುಂಡರಗಿ ಅಂತಂದು.
ಯಾವ ಊರವರು ಸರ್?
ಸರ್, ನಮ್ಮ ಗಾಂಧಿ ರಸ್ತೆ, ನ್ಯಾಮತಿ.
ಹಾಂ, ಈಗ ದಾವಣಗೆರೆ ಲೋಕಸಭಾ ಕ್ಷೇತ್ರಕ್ಕೆ ಜಿ ಎಂ ಸಿದ್ದೇಶ್ವರ ಅವರ ಧರ್ಮಪತ್ನಿ ಗಾಯತ್ರಿ ಸಿದ್ದೇಶ್ವರ ಅವರು ಆ, ಚುನಾವಣೆ ಬಿ ಜೆ ಪಿ ಅಭ್ಯರ್ಥಿ ಆಗಿದ್ದಾರೆ.
ಹಾಂ. ಹೌದು ಸರ್. ಹಾಂ
ಆಮೇಲೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಪ್ರಭಾ ಮಲ್ಲಿಕಾರ್ಜುನ್ ಅವರು ಕಂಟೆಸ್ಟನ್ನು ಮಾಡುವಂಥದ್ದಾಗಿದೆ. ನಿಮ್ಮ ಒಲವು ಯಾರ ಕಡೆ ಸರ್?
ಸರ್, ನಮ್ಮದು ನಾವು ಹಿಂದಿಂದನೂ ಬಿ ಜೆ ಪಿಗೆ ಒಲವು ನಮ್ದು ಜಾಸ್ತಿ. ಈ ಸರಿನೂ ಒಲವು ಮೋದಿಯವರಿಗೆ ಮತ್ತು ಗಾಯತ್ರಿ ಸಿದ್ದೇಶ್ವರಿಗೆ ನಮ್ಮ ಮತ.
ಯಾಕೆ ಅವರ ಜಿ ಅಂದರೆ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಇಷ್ಟ ನಿಮಗೆ?
ಹೌದು ಸರ್, ನಮ್ಮ ಮೋದಿಯವರು ತುಂಬ ಇಷ್ಟ. ಆಮೇಕಿಗೆ ನಮ್ಮ ದೇಶಕ್ಕೆ ಸುರಕ್ಷಿತವಾಗಿರಬೇಕು ಅಂದ್ರೆ ಮೋದಿ ಅಂತ ನಾಯಕತ್ವ ಬೇಕೇ ಬೇಕು. ಹಾಗಾಗಿ ಮೋದಿಯವರು ಗೆಲ್ಲೇಬೇಕು. ಅದರಲ್ಲಿ ನಮ್ಮ ದಾವಣಗೆರೆಯಲ್ಲಿ ಈ ಸತಿ ಜಿ ಎಂ ಸಿದ್ದೇಶ್ವರ ಅವರ ಪತ್ನಿಗೆ ಈ ಸಲ ಟಿಕೆಟ್ ಕೊಟ್ಟಿದ್ದಾರೆ. ಅವರು ಒಳ್ಳೆಯ ಕ್ಯಾಂಡಿಡೇಟೆ. ಇದನ್ನೇ ಮೊದಲನೇ ಸತಿ ಅವರಿಗೂ ಲೇಡಿ ಒಳಗೆ ಕ್ಯಾಂಡಿಡೇಟ್ ಕೊಟ್ಟಿದ್ದಾರೆ, ಲೇಡಿ ಕ್ಯಾಂಡಿಡೇಟಿಗೆ ಟಿಕೆಟ್ ಕೊಟ್ಟಿದ್ದಾರೆ. ನೋಡೋಣ, ಅವರು ಚೆನ್ನಾಗಿ ಕೆಲಸ ಮಾಡ್ತಾರೆ. ಅವ್ರ ಮಾವರ್ನಾಗಲಿ, ಆಮೇಕೀಗ ಅವರ ಯಜಮಾನ್ರನ್ನಾಗಲಿ ಮೀರಿಸೋ ಅಂಥ ಕೆಲಸ ಮಾಡ್ತಾರೆ ಅಂತ ನಮ್ಮ ಭರವಸೆ ನಾವು ಇಟ್ಕೊಂಡಿದ್ದೀವಿ.
ಈ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷದವರು ಗ್ಯಾರಂಟಿಯನ್ನು ಕೊಡುವಂಥದ್ದು ಮಾಡಿದ್ದಾರೆ, ಎರಡು ಸಾವಿರ ಬಸ್ ಫ್ರೀ ಅಂತ ಹೇಳ್ತಾರೆ.
ಹೌದು ಸರ್. ಹಾಂ.
ಉದ್ಯೋಗ ಇಲ್ದವ್ರಿಗೆ ಅವ್ರಿಗೆ ಎರಡು ಸಾವಿರ ಮೂರು ಒಂದೂವರೆ ಸಾವಿರ ಮೂರು ಸಾವಿರ ಅಂತಾರೆ.
ಹೌದು ಸರ್, ಈಗ ನಮ್ಮ ಸ್ನೇಹಿತರೆ ಏನು ಮಾಡಿದ್ರು, ಡಿಗ್ರಿ ಮಾಡಿದರು.
ಆ, ಅದ್ರ ಬಗ್ಗೆ?
ನಮಗೆ ಈ ಸಲ ಮೂರು ಸಾವಿರ ಕೊಡ್ತಾರೆ ಕಾಂಗ್ರೆಸ್ನವ್ರು ಅಂತ ಓಟ್ ಹಾಕ್ಬಿಟ್ರು. ಅವ್ರೇನಂದ್ರೆ ಓಟ್ ಹಾಕಿದವ್ರಿಗೆ ಮೂರು ಸಾವಿರ ಅವ್ರಿಗೆ ಬರ್ತಾಯಿಲ್ಲ. ಪ್ರೆಸೆಂಟ್ ಈ ವರ್ಷ ಡಿಗ್ರಿ ಮುಗಿಸ್ದವ್ರಿಗೆ ಅನ್ನ ಈ ವರ್ಷ ಡಿಗ್ರಿ ಮುಗಿಸ್ತಾರೆ, ಅವ್ರೇನು ಕೆಲಸ ಹುಡ್ಕೋದೇ ತಪ್ಪಿಸ್ಬಿಟ್ರು ಅವರಿಗೆ. ಪುಕ್ಸಟ್ಟೆ ಮೂರು ಸಾವಿರ ಬರ್ತೈತಿ ಅಂತ ಕುತ್ಕೊಂಬಿಟ್ರು ಮನೆಗೆ. ಈಗ ಹಿಂದೆ ಐದಾರು ವರ್ಷ ನನ್ನ ಬ್ಯಾಚ್ಮೆಂಟ್ ಐದಾರು ವರ್ಷದಿಂದ ಮನೆಯಾಗಿದ್ದಾರೆ, ಅವ್ರು ಡಿಗ್ರಿ ಮಾಡಿದಾರೆ. ಅವ್ರಿಗೆ ಆ್ಯಕ್ಚುಲಿ ಹೇಳ್ಬೇಕು ಅಂದ್ರೆ ಕೊಡಬೇಕಾಗಿದ್ದು ಅವರಿಗೆ ಇಲ್ಲ. ಈ ಕಾಂಗ್ರೆಸ್ ಸರ್ಕಾರ ಐದು ಗ್ಯಾರಂಟಿ ಅಂತೆಲ್ಲ ಬರೀ ಸುಳ್ಳಿನ ಗ್ಯಾರಂಟಿ ಕೊಡ್ತಾಯಿದೆ. ಈಗ ನೋಡಿರಿ, ಇಷ್ಟು ದಿವಸ ಇಲ್ಲದ್ದು ಗ್ಯಾ ಗೃಹಲಕ್ಷ್ಮಿ ಹಣ ಮೊನ್ನೆ ಎಲ್ಲ ನಮ್ಮ ಅಮ್ಮ ಅವರಿಗೆಲ್ಲ ಮೊನ್ನೆ ಬಂದಿದೆ. ಇಷ್ಟು ದಿವಸ ನಿಂತ್ಕೊಂಡಿತ್ತು, ಎರಡೆರಡು ತಿಂಗಳು ಬಂದಿದ್ದಿಲ್ಲ. ಈಗ ಚುನಾವಣೆ ಇರೋ ಕಾರಣ ಈ ಸಿ ತಿಂಗಳು ಯಾವುದೂ ಇಲ್ದಂಗೆ ಕ್ಲಿಯರ್ ಆಗಿದೆ ಹಣ. ಯಾಕೆ?
ಬ್ಯಾಂಕಿಂದ ಇ ಕೆ ವೈ ಸಿ ಏನೋ ಪ್ರಾಬ್ಲಮಿಂದ ಬಂದಿಲ್ಲ, ನಿಮ್ಮ ಪ್ರಾಬ್ಲಮ್ನಿಂದ?
ಇಲ್ಲ. ಇಲ್ಲ ಇಲ್ಲ ಸರ್, ಫಸ್ಟಿಗೆ ಒಂದು ತಿಂಗಳು ಬಂತು, ಇನ್ನು ಮೂರು ತಿಂಗಳು ಬಂದಿದ್ದಿಲ್ಲ. ಈಗ ಚುನಾವಣೆ ಹತ್ತಿರ ಇರೋದ್ರಿಂದ ಅಷ್ಟು ಕ್ಲಿಯರ್ ಆಗಿದೆ.
ಓಕೆ, ಒಟ್ಟು ಬಂದಿದೆ.
ಒಟ್ಟಿಗೆ ಬಂದಿದೆ ಬಂದಿದೆ. ಅದು ಚುನಾವಣೆ ಸಂದರ್ಭ ಅಲ್ಲ ಈಗ. ಮತ್ತೆ ನಾವು ಗ್ಯಾರಂಟಿ ಕೊಟ್ಟಿದ್ದು ಜನ ಮತ್ತೆ ಮತ ಹಾಕ್ತಾರೆ ಇಲ್ಲ, ನಮ್ಮ ಸುಳ್ಳು ಭರವಸೆ ಅಂತ ತಿಳ್ಕೊಂಡಾರ ಅಂತಂದು ಓಟ್ ಹಾಕ್ತಾರೆ ಅನ್ನೋ ಉದ್ದೇಶಕ್ಕೆ ಈಗ ಅದನ್ನು ಎಲ್ಲರಿಗೂ ಹಣ ಸಂದಾಯ ಮಾಡಿದ್ದಾರೆ.
ನಾವು ಮಲ್ಲಿಕಾರ್ಜುನ ಪ್ರಭಾ, ಡಾಕ್ಟರ್ ಮಲ್ಲಿಕಾರ್ಜುನ ಪ್ರಭಾ.
ಪ್ರಭಾ ಮಲ್ಲಿಕಾರ್ಜುನ್ ಹಾಕ್ತಿರೋ ಗಾಯತ್ರಿ ಸಿದ್ದೇಶ್ವರ ಅವರ ಮತವನ್ನು ಹಾಕ್ತಿರೋ?
ನಾವು ಮಲ್ಲಿಕಾರ್ಜುನ ಪ್ರಭಾಗೆ.
ಯಾಕೆ ಹಾಕ್ತೀರ ಮಲ್ಲಿಕಾರ್ಜುನ?
ನಮಗೆ ಗ್ಯಾರಂಟಿ ಯೋಜನೆಗಳು ನಮ್ಮ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬರು ಭಾಳ ಅನುಕೂಲ ಮಾಡಿದ್ದಾರೆ. ಆಮೇಲೆ ತಿಂಗ್ಳಿಗೆ ಎರಡು ಸಾವಿರ ರೂಪಾಯಿ ಗೃಹಿಣಿಯರಿಗೆ ಬರ್ತಾ ಇದೆ, ಬಸ್ಸು ಫ್ರೀ ಇದೆ, ಆಮೇಲೆ ಕರೆಂಟ್ ಫ್ರೀ ಇದೆ. ಯುವಕರಿಗೆಲ್ಲ ಡಿಪ್ಲೊಮೊ ಮಾಡ್ಕೊಂಡವ್ರಿಗೆ ಎಲ್ರಿಗೂ ಮನೆಯಾಗಿದ್ದರೆ ಯುವಕರಿಗೆಲ್ಲ ಗ್ಯಾರಂಟಿ ಯೋಜನೆಗಳು ಮಾಡಿದ್ದಾರೆ. ಅದರಿಂದ ನಾವು ಕಾಂಗ್ರೆಸ್ಸಿಗೆ ಮತ ಹಾಕ್ತೀವಿ. ಕಾಂಗ್ರೆಸ್ಸಿಂದ ನಮಗೆ ಭಾಳ ಅನುಕೂಲ ಆಗಿದೆ. ಎಲ್ಲ ನಿರುದ್ಯೋಗಿಗಳು, ಓದೋರು, ಓದಲಿದ್ದವರು, ಮನೆಯಾಗಿರೋರಿಗೆಲ್ಲ ಓದಿ ಈಗ ಪಾಸ್ ಮಾಡ್ಕೊಂಡ್ರೋರು ಎಷ್ಟೋ ಜನಕ್ಕೆ ಅನುಕೂಲ ಆಗಿದೆ. ಅದರಿಂದ ನಾವು ಕಾಂಗ್ರೆಸ್ಸಿಗೆ ಮತ ನೀಡ್ತೀವಿ.
ಅಂದ್ರೆ ಪ್ರಭಾ ಮಲ್ಲಿಕಾರ್ಜುನ್ ಗೆಲ್ಲಿಸ್ತೀರ?
ಹಾಂ, ಪ್ರಭಾ ಮಲ್ಲಿಕಾರ್ಜುನ ಗ್ಯಾರಂಟಿ ಗೆಲ್ತಾರೆ, ಗೆಲ್ಲಿಸ್ತೀವಿ.
ಸರ್, ನನ್ನ ಹೆಸರು ನಟರಾಜ್ ಅಂತೇಳಿ. ನಾನು ತಾಲೂಕು ಬಿ ಜೆ ಪಿ ಉಪಾಧ್ಯಕ್ಷ, ಆಮೇಲೆ ವಿಶ್ವಕರ್ಮ ಸಂಚಾಲಕ. ಹಾಗಾಗಿ ಗಾಯತ್ರಿ ಸಿದ್ದೇಶ್ವರರಿಗೆ ನಮ್ಮ ಮತ ಅಂತ ನಾವು ಹೇಳ್ತೇವೆ. ಯಾಕಪ್ಪ ಅಂದರೆ ದೇಶದಲ್ಲಿರ್ತಕ್ಕಂಥ ಇವತ್ತಿನ ಪರಿಸ್ಥಿತಿ ನೋಡಿದರೆ ದೇಶಕ್ಕೆ ಮೋದಿ ಬಿಟ್ಟರೆ ಬೇರೆ ಯಾರೂ ಇಲ್ಲ ನಮ್ಮ ದ ಭಾರತಕ್ಕೆ. ಹಾಗಾಗಿ ಗಾಯತ್ರಿ ಸಿದ್ದೇಶ್ವರರಿಗೆ ನಮ್ಮ ಮತ. ಹಿಂದಿನಿಂದ ಅವರ ತಂದೆ, ಅವರು ಮಾವರು ಮಲ್ಲಿಕಾರ್ಜುನಪ್ಪ ಅವರು ಯಾವ ಎಂ ಪಿದು ನೋಡ್ಲತಕ್ಕಂಥ ಊರಿಗೆಲ್ಲ ಬಂದು ಸಣ್ಣ ಸಣ್ಣ ಪುಟ್ಟ ಅನುದಾನ ಕೊಟ್ಕೊಂತ ಬಂದು, ಆಮೇಲೆ ಮೊನ್ನೆ ಕೋವಿಡಲ್ಲಿ ಅನುದಾನ ಎಂ ಪಿಗೆ ಯಾರೂ ಅನುದಾನ ಕೊಡಲಿಲ್ಲ, ಎರಡು ವರ್ಷ ಅನುದಾನ ಬರಲಿಲ್ಲ ಎಂ ಪಿ ಅವರಿಗೆ. ಯಾಕಪ್ಪ ಅಂದರೆ ಎಲ್ಲರೂ ಕೋವಿಡ್ ವ್ಯಾಕ್ಸಿನ್ ಹಾಕ್ಸಿದ್ರು, ಸುಮಾರು ಇಪ್ಪತ್ತು ಮೂವತ್ತು ಸಾವಿರ ರೂಪಾಯಿ ಖರ್ಚಾದ ಒಬ್ಬೊಬ್ಬರಿಗೆ. ಆಮೇಲೆ ಈ ಎನ್ ಆರ್ ಜಿ ಸ್ಕೀಮಲ್ಲಿ ಇರ್ಬೋದು, ಆಮೇಲೆ ಕುಡಿಯೋ ನೀರು ಜಲಜೀವನ್ ಮಿಷನ್ ಅದು ಕೇಂದ್ರ ಸರ್ಕಾರದ್ದೇ, ಎಲ್ಲದೂ ಸೆನ್ ಕೇಂದ್ರ ಸರ್ಕಾರ ಮಾಡಿ. ಇವತ್ತು ಕೆ ಹತ್ತು ಕೆ ಜಿ ಅಕ್ಕಿ ಕೊಡ್ತಾ ಇರೋದು ಕೇಂದ್ರ ಸರ್ಕಾರದ್ದೇ. ಅದು ಅಕ್ಕಿ ಪ್ರೆಸೆಂಟ್ ಐದು ಕೆ ಅಕ್ಕಿ ಕೊಡ್ತಾರೆ, ಅದು ಹತ್ತು ಕೆ ಜಿ ಅಕ್ಕಿ ಕೇಂದ್ರ ಸರ್ಕಾರದ್ದೇ. ಹಾಗಾಗಿ ಹೆಚ್ಚಿನ ಅಂತರದಲ್ಲಿ ಈ ಸರಿ ಗಾಯತ್ರಿ ಸಿದ್ದೇಶ್ವರರು ನಮ್ಮ ತಾಲೂಕಿನಲ್ಲಿ ದೇಶದಲ್ಲಿ ಅಲ್ಲಿರ್ತಕ್ಕಂಥದ್ದು ಬಿ ಜೆ ಪಿ. ಅದ್ರಾಗ ವಿಶೇಷವಾಗಿ ಜಿ ಎಮ್ ಸಿದ್ದೇಶ್ ಅವರು ಹೆಚ್ಚಿನ ಒಂದು ಸ್ವಲ್ಪ ಅನುಕಂಪ ಇದೆ. ಅವ್ರ ಮನೆ ಹೋದವರಿಗೆ ಅಂತ ಯಾರಿಗೂ ಕೆಲಸ ಹಿಡಿದ ಕೆಲಸ ಯಾರಿಗೂ ಇಲ್ಲ ಅನ್ನಲ್ಲ, ಹೇಳಿದ ಕೆಲಸ ಮಾಡಿಕೊಡ್ತಾರೆ ಪ್ರಾಂಪ್ಟಾಗಿ.
ನ್ಯಾಮತಿ ತಾಲೂಕಿಗೆ ನಾಲ್ಕು ಜ ಅಂದ್ರೆ ನಾಲ್ಕು ಬಾರಿ ಜಿ ಎಂ ಸಿದ್ದೇಶ್ವರ ಅವರು ದಾವಣಗೆರೆ ಜಿಲ್ಲೆಯಲ್ಲಿ ಸಂಸದರಾಗಿದ್ದರು. ನ್ಯಾಮತಿ ತಾಲೂಕಿಗೆ ಅವರ ಕೊಡುಗೆ ಏನಾರ ಇದೆಯಾ ಅಂತ?
ಅವ್ರ ಕೊಡುಗೆ ನಮ್ಮ ಸರ್ಕಾರ, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಒಟ್ಟಿಗೆ ಕೆಲಸ ಮಾಡಿದ್ರೆ ಅವ್ರ ಕೊಡುಗೆ ಜಾಸ್ತಿ ಇದೆ. ಯಾಕಪ್ಪ ಅಂದರೆ ಅವ್ರ ಕೊಡುಗೆ ಇಲ್ಲತ್ತೆ ಇಷ್ಟು ಅಭಿವೃದ್ಧಿ ಆಗ್ತಿದ್ದಿಲ್ಲ. ಓರೆ ಒಬ್ಬ ಎಮ್ ಎಲ್ ಏನು ಮಾಡೋಕ್ಕಾಗಲ್ಲ. ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಎರಡು ಜೊತೆಗೆ ಈಗ ಸಮ, ಎರಡು ಸರ್ಕಾರ ಒಂದೇ ಇದ್ದಾಗ ಹಂಗೆ ಹೆಚ್ಚಿನ ಅನುದಾನ ತರೋಕೆ ಅನುಕೂಲ ಆಯ್ತು. ಈ
ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆ, ಅವ್ರಿಗೆ ಮತ ಯಾಕೆ ಹಾಕಲ್ಲ ಅಲ್ಲ?
ಅವರು ಮತ ಹಾಕಲ್ಲ ನಮಗೆ, ಅವ್ರ ಲೆಕ್ಕನ ಕಂಡ್ರೆ ಅವ್ರು ಕಾಂಗ್ರೆಸ್ನವ್ರು. ಈಗ ಜಿಲ್ಲಾ ಮಂತ್ರಿ ಅದು ಇವತ್ತಿನವ್ರಿಗೆ ನಮ್ಮ ತಾಲೂಕಿಗೆ ಬಂದಿಲ್ಲ. ಜಿಲ್ಲಾ ಮಂತ್ರಿ ಪಾಪ ತಾಲೂಕು ಯಜಮಾನ ಇವ್ರು ನಾವು ಹೇಳಲ್ಲ, ಜಿಲ್ಲಾ ಮಂತ್ರಿ ಬರ್ಬೇಕಾ, ಅಟ್ಲೀಸ್ಟ್ ಮಳೆ ಇಲ್ಲ ಬೆಳೆ ಇಲ್ಲ ನೋಡೋಕೆ ಬರ್ಬೇಕಾ, ಏನು ಪರಿಸ್ಥಿತಿ ನೋಡೋಕೆ ಬರ್ಬೇಕಾ, ನೀರಿಗೆ ನೋಡ್ಬೇಕಾ, ಅಟ್ಲೀಸ್ಟ್ ಒಂದು ಏನಾರ ಒಂದು ವ್ಯತ್ಯಾಸ ಆದ್ರೆ ಬಂದಿಲ್ಲ ಅವ್ರು ಜಿಲ್ಲಾ ಮಂತ್ರಿಗಳು.
ಈ ಕಾಂಗ್ರೆಸ್ ಸರ್ಕಾರದ ಐದು ಗ್ಯಾರಂಟಿ ಯೋಜನೆಗಳನ್ನ ಕೊಡುವಂತ ಕೆಲಸ ಮಾಡಿದ್ರಂತ ನಾನು ಕೇಳಿದ್ದೆ.
ಅದು ನಮ್ಮ ದುಡ್ಡು ತಗೊಂಡು ನಮಗೆ ಕೊಡ್ತಾರೆ ಜನ. ಆದ ಜನ ಏನಪ್ಪ ಅಂದ್ರೆ ಇಸ್ಕೊಂತಾರೆ ಮತ್ತು ಹಾಕ ಮತ್ತು ಬೋ ಮೋದಿಗೆ, ಕೇಂದ್ರ ಸರ್ಕಾರಕ್ಕೆಲ್ಲ ಮೋದಿಗೆ ಜನ ಯಾವತ್ತೆಲ್ಲರೂ ಅನುಕೂಲ ತಗೊಂಡಾರೆ. ರಾಜ್ಯ ಸರ್ಕಾರ ಏನು ಮಾಡೈತೆ ಅಂತ ಗೊತ್ತಿದೆ, ಹಿಂದಿನ ಸರ್ಕಾರ ಏನು ಮಾಡೈತೆ ಅಂತ ಗೊತ್ತಿದೆ. ಈ ಒಟ್ಟಾರೆ ಎಲ್ಲ ಹೆಣ್ಣು ಮಕ್ಕಳಿಗೆ ಒಂದು ದೇಶದ ಹಿತ ಪರ ಹಿತದೃಷ್ಟಿಯಿಂದ ಹೆಣ್ಣು ಮಕ್ಕಳು ವಿಶೇಷವಾಗಿ ಎಲ್ಲ ಮಹಿಳೆಯರಿಗೆ ಇವತ್ತಿನ ದಿವಸ ಸಂದರ್ಭ ನೋಡಿ ಮಾತಾಡ್ತಾ ಇದ್ದಾರೆ. ಹಾಗಾಗಿ ದೇಶಕ್ಕೆ ಮೋದಿನೇ ಅಂತೇಳಿ ಇವಾಗ ಆಲ್ರೆಡಿ ಜನ ಮನಸ್ಸಲ್ಲಿ ಮನಸ್ಸಲ್ಲಿ ಪ್ರಮಾಣ ಮಾಡಿಬಿಟ್ರೆ ಆಲ್ರೆಡಿ ಅವರು.
ನಾವು ಈ ಸರಿ ಕಾಂಗ್ರೆಸ್ ಅಭ್ಯರ್ಥಿಯಾದ ಪ್ರ ಪ್ರಭಾ ಮಲ್ಲಿಕಾರ್ಜುನ ಅವರಿಗೆ ಓಟ್ ಹಾಕಿ ಅತ್ಯುತ್ತಮವಾಗಿ ಹೆಚ್ಚಿನ ಮತಗಳಿಂದ ಗೆಲ್ಲಲು ವಿಚಾರಿಸ ಅಭಿಪ್ರಾಯ. ಯಾ ಈಗ ಯಾಕೆ ಆಗ್ತೇವೆ ಅಂದರೆ, ಇಲ್ಲಿ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರು ಮ ಕಾಂಗ್ರೆಸ್ಸಿಂದ ಮುಖ್ಯಮಂತ್ರಿಗಳಾಗಿದ್ದಾರೆ. ಅವರು ಐದು ಗ್ಯಾರಂಟಿಗಳು ಕೊಟ್ಟಿದ್ದಾವೆ ಕೊಟ್ಟಿದ್ದಾರೆ. ಯಾವ್ಯಾವಪ್ಪ ಅಂದರೆ, ಹೆಣ್ಣು ಮಕ್ಕಳು ಲಕ್ಷ್ಮೀ ಇದು ಅಂತ ಎರಡು ಸಾವಿರ ರೂಪಾಯಿ, ಓಡಾಡಲು ಬಸ್ ಹೆಣ್ಣು ಮಕ್ಕಳಿಗೆ ಫ್ರೀ ಕೊಡ್ತಾರೆ. ಆಮೇಲೆ ವಿದ್ಯುತ್ ಶಕ್ತಿ ಫ್ರೀ ಕೊಡ್ತಾರೆ.
ಡಿಪ್ಲೊಮಾ ಆದವರಿಗೆ ವಿದ್ಯಾರ್ಥಿಗಳಿಗೆ ಮೂರು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಬಿ ಎ ಡಿಗ್ರಿ ಆದವರಿಗೆ ಒಂದೂವರೆ ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಒಟ್ಟು ಐದು ಗ್ಯಾರಂಟಿಗಳನ್ನು ಮಾಡಿಕೊಟ್ಟಿದ್ದಾರೆ. ಆಮೇಲೆ ಎಲ್ಲ ರೀತಿಯಲ್ಲಿ ಕೆಲಸಗಳು ನಡೀತಾ ಇದ್ದಾವೆ. ಆದ್ದರಿಂದ ಸೆಂಟ್ರಲಲ್ಲಿ ಬಂದರೆ ಅವರು ಇಪ್ಪತ್ತೈದು ಗ್ಯಾರಂಟಿಗಳು ಹೇಳಿದ್ದಾರೆ. ಅದರ ಪ್ರಮುಖವಾದ ಹೆಣ್ಣು ಮಕ್ಕಳಿಗೆ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಕೊಡ್ತೇವೆ ಅಂತ ಹೇಳಿದರು, ವಾಗ್ದಾನ ಮಾಡಿದ್ದಾರೆ. ರೈತರ ಸಾಲ ಮನ್ನಾ ಮಾಡಲು ಹೇಳಿದ್ದಾರೆ. ಹತ್ತು ಗೊತ್ತಿದೆ ಸ್ವಾಮಿ. ಯಾಕೆಂದರೆ ಈ ಕರ್ನಾಟಕದಲ್ಲಿ ಯಾವ ಥರ ಐದು ಗ್ಯಾರಂಟಿಗಳು ಕೊಟ್ಟಿದ್ದಾರೋ ಅದೇ ರೀತಿಯಲ್ಲಿ ಸೆಂಟ್ರಲಲ್ಲಿ ನಮ್ಮ ಕಾಂಗ್ರೆಸ್ ಮ- ನೇತೃತ್ವ ಇಂಡಿಯಾ ಕ- ಇದು ಅಸೋಸಿಯೇಷನ್ ಬಂದರೆ ಈ ಗ್ಯಾರಂಟಿ ಇಪ್ಪತ್ತೈದು ಗ್ಯಾರಂಟಿಗಳನ್ನು ತರ್ತಾರೆ. ಹಾಗಾಗಿ ಅದರಲ್ಲಿ ಪ್ರಮುಖವಾದದ್ದು ಹೆಣ್ಣು ಮಕ್ಕಳಿಗೆ ಒಂದು ಲಕ್ಷ ರೂಪಾಯಿ ವರ್ಷಕ್ಕೆ, ಸ- ರೈತರ ಸಾಲ ಮನ್ನಾ.
ಜಿ ಎಂ ಸಿದ್ದೇಶ್ವರ ಅವರು ನಾಲ್ಕು ಸಾರಿ ಸಂಸದರಾಗಿ ಆಳ್ವಿಕೆಯನ್ನ ದಾವಣಗೆರೆ ಜಿಲ್ಲೆ ಮಾಡುವಂತದ್ದಾಯ್ತು.
ಹಾಂ,
ಅವ್ರು ಏನು ಕೆಲಸ ಮಾಡಿಲ್ವಾ ಈ ಜಿಲ್ಲೆಯಲ್ಲಿ?
ನಮಗೆ ಗೊತ್ತಿದ್ದಂಗೆ ಏನೂ ಮಾಡಿಲ್ಲ ಸ್ವಾಮಿ. ಇಲ್ಲಿ ಬಂದೂ ಇಲ್ಲ, ಇಲ್ಲಿ ಜೀರೋ ಜೀರೋ, ಇಲ್ಲಿ ಬಂದೂ ಇಲ್ಲ ಇಲ್ಲಿ.
ಅಲ್ಲ, ನಾಲ್ಕು ಏನು ಮಾಡಿಲ್ಲ ಅನ್ನೋದಾದ್ರೆ ನಾಲ್ಕು ಸಾರಿ ಸಂಸದರಾಗಿ ಆಯ್ಕೆ ಆಗಿದಾರಲ್ಲ, ಏನು ಮಾಡಿಲ್ಲ ಅಂದ್ರೆ ಹೆಂಗೆ?
ಅಲ್ಲ, ಮಾಡಿಲ್ಲ. ಅಲ್ಲ, ಮಾಡಿಲ್ಲ ಅಂತ ಇಲ್ಲಿ ನ್ಯಾಮತಿಯಲ್ಲಿ ಏನೂ ಆಗಿಲ್ಲ ಕೆಲಸ ಸ್ವಾಮಿ.
ಈ ನ್ಯಾಮತಿಯಲ್ಲಿ ಏನು ಮಾಡಿಲ್ಲ ಅವ್ರು.
ಹ್ಞೂ ಸಂಸದರಿಂದ ಏನೂ ಕೆಲಸ ಆಗಿಲ್ಲ.
ಅವರಿಗೆ ಮತ ಹಾಕಲ್ಲ ತಾವು?
ನಾವು ಹಾಕಲ್ಲ, ನಾವು ಕಾಂಗ್ರೆಸ್ಸಿಗೆ ಓಟ್ ಕೊಡೋದು.
ಮತ್ತು ಪ್ರಭಾ ಮಲ್ಲಿಕಾರ್ಜುನ್ ಗೆಲ್ಲು.
ಹೌದು, ಪ್ರಭಾ ಮಲ್ಲಿಕಾರ್ಜುನರಿಗೆ ಓಟ್ ಕೊಡೋದು, ಹೆಚ್ಚಿನ ಮತವನ್ನು ಕೊಟ್ಟು ಗೆಲ್ಲಿಸಲು ಪ್ರಯತ್ನ ಮಾಡ್ತೀವಿ.